ಇದು ಪ್ಲೇಟ್ ಇದೆ, ಪ್ಲೇಟ್ನಲ್ಲೇ ನೀರು ತುಂಬಿದ ಬಟ್ಲನ್ನ ಇಟ್ಟಿದ್ದೇನೆ. ಈಗ ನೋಡ್ರಿ ಏನಾಗ್ತತೆ. ಈಗ ನಾನು ವೃತ್ತಾಕಾರದಲ್ಲೇ ಚಲಿಸ್ತೇನೆ. ಇದು ಮೇಲೆ ಹೋದ ನಂತರ ಏನಾಗಬೇಕು? ನೀರ ಮೇಲೆ ಮಾಡಿದ ನಂತರ ಏನಾಗ್ತದ?
ಬೀಳಬೇಕ್ರಿ.
ನೀರು ಕೆಳಗೆ ಬೀಳ್ತದೆ, ಹೌದಲ್ಲ? ಈಗ ಟ್ರೈ ಮಾಡೋಣ. ಏನಾಯ್ತು?
ಬಿತ್ರಿ.
ಬಿಂತ ನೀರು, ಹೌದಲ್ಲ? ಈ ರೀತಿ ಬಟ್ಟಲು ಬೋರಲು ಮಾಡಿದಾಗ ಏನಾಗ್ತದೆ? ನೀರು ಕೆಳಗೆ ಬೀಳ್ತದೆ. ಆದ್ರೆ ನೋಡ್ರಿ, ಈಗ ಇದ್ರ ಈ ರೀತಿ ಜಾದು ಮಾಡೋಣ. ನೋಡ, ಹಾಕ್ರಿ ನೀರು. ನೀರು ತುಂಬ್ತಾ ಇದ್ದಾನೆ. ಈಗ ಯಾವಾಗ ಈ ಬಟ್ಲಿಗೆ ನಾನು ವೃತ್ತಾಕಾರದಲ್ಲಿ ಚಲಿಸುವಂತೆ ಮಾಡ್ತೇನೆ. ವೃತ್ತಾಕಾರ ಈಗ ಈ ಪ್ಲೇಟ್ ಚಲಿಸಿದರೆ ಪ್ಲೇಟ್ನಲ್ಲಿರುವಂಥ ಈ ಬಟ್ಲನ್ನು ಚಲಿಸ್ತದೆ, ಹೌದಲ್ಲ? ಹಾಂ, ಈಗ ನೋಡ್ರಿ ಏನಾಗ್ತತೆ. ಸ್ಟಾರ್ಟ್ ಮಾಡಲಿ. ಹಾಂ, ನೋಡಿ. ನೋಡ್ರಿ, ನೀರು ಬೀಳತೈತಿ? ನೀರು ಬೀಳತೈತಿ? ಹಾ, ಬೀಳತೈತಿ? ಇಲ್ಲ. ಯಾಕಂದ್ರೆ ಮೇಲೆ ಇಲ್ಲಿ ಯಾವ ಬಲ ಪ್ರಯೋಗ ಆಗ್ತದೆ? centrifugal force, ಕೇಂದ್ರಾಪಗಾಮಿ ಬಲ ಪ್ರಯೋಗ. ಬಿಡು, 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 ಬಿಡು. ಹಾಂ, ಹಾಂ, ಸ್ಲೋ ಆಗಿ. ಹಾಂ, ಮಾಡು. ಹ್ಞೂ, ಅಂಜಬೇಡ, ಮಾಡು. ಹ್ಞೂ, ಗುಡ್.